ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಯಾಕೋ ನನಗೆ ಇತ್ತೀಚೆಗೆ ತುಂಬಾ ಹೆಬ್ಬೆರಳು ತುಂಬಾ ನೋವು ಆಗ್ತಾ ಇದೆ. ಹಾಗಾಗಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬರೋಣ ಸ್ಕಿನ್ ಡಾಕ್ಟ್ರ್ ಹತ್ರ ಅಂತ ಹೋಗಿದ್ದೆ. ಹಾಗೆ ಅಮ್ಮನ ಚೈನ್ ಕೂಡ ಸ್ವಲ್ಪ ರಿಪೇರಿ ಇತ್ತು, ರೆಡಿ ಮಾಡಿಸ್ಕೊಳ್ಳೋದಿತ್ತು. ಹಾಗಾಗಿ ಅದನ್ನು ಕೂಡ ಮಾಡಿಸ್ಕೊಳಕ್ಕೆ ಆಗುತ್ತೆ ಅಂದ್ಕೊಂಡು ಇವತ್ತು ಬಂದಿದ್ದೀವಿ ಹಿರಿಯೂರಲ್ಲಿ. ಈಗ ಇದು ನೋಡ್ತಾ ಇರ್ಬೋದು, ಆಫರ್ ಬೇರೆ ನಡೀತಾ ಇದೆ. ಇದು ಜ್ಯೋತಿ ಭಂಡಾರ ಶಾಪ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಈ ಕಡೆ ಇರೋರಿಗೆ. ಸೊ ಆ ಒಂದು ಶಾಪಲ್ಲಿ ಈ ರೀತಿ ಒಂದು ಕುಕ್ಕರ್ಗಳು, ಗ್ಯಾಸ್ಗಳು, ಈ ರೀತಿ ಮಿಕ್ಸಿಗಳು ಎಲ್ಲ ಆಫರ್ ನಡೀತಾ ಇದೆ. ಆಫರ್ ಬಟರ್ಫ್ಲೈ ಕಂಪನಿ ಇದು ನಡ ಅಲ್ಲಿ ಇಟ್ಟಿರೋ ಎಲ್ಲ ಕುಕ್ಕರ್ಗಳೆಲ್ಲನೂ. ಸೊ ಅದ್ರ ಮೇಲೆ ಪ್ರೈಸ್ ಇದೆಯಲ್ಲ, ನಮ್ಮ ಹತ್ರ ಏನಾದರೂ ಹಳೆ ಕುಕ್ಕರ್ಗಳು ಇರ ವೇಸ್ ಅಂದರೆ ರಿಪೇರಿ ಬಂದಿರೋ ಕುಕ್ಕರ್ಗಳು, ಹಳೆ ಕುಕ್ಕರ್ಗಳು ಇದ್ದರೆ ತೊಗೊಂಡೋಗಿ ಕೊಟ್ಟರೆ ಮೇಲೆ ಇಷ್ಟು ಪ್ರೈಸ್ನ ಕೊಟ್ಟು ತೊಗೊಂಡು ಬರ್ಬೋದು. ಈ ರೀತಿ ಏನೋ ಆಫರ್ ನಡೀತಾ ಇದ್ದು, ಸೊ ಅಲ್ಲೇ ಹೋಗ್ತಾ ಇದ್ವಲ್ಲ, ಹಾಗೆ ನೋಡಿಕೊಂಡು ಒಂದು ತೊಗೊಂಡೋದ್ವಿ. ಇದು ಶುಕ್ರವಾರ ಲಾಸ್ಟ್ ಆಗುತ್ತೆ, ಇವತ್ತಿಗೆ ಲಾಸ್ಟ್ ಆಗುತ್ತೆ. ಸೊ ಹಾಗೆ ಅಮ್ಮ ಕೂಡ ಗಣೇಶನ ನೋಡಿರಲಿಲ್ಲ, ಹಾಗಾಗಿ ಗಣೇಶನ ಹತ್ರ ಕರ್ಕೊಂಡೋಗಿ ಗಣೇಶನ್ ಕೂಡ ಕೈ ಮುಕ್ಕೊಂಡು, ಸೊ ಈಗ ಚೈನ್ ಹತ್ರ ಹೋಗಬೇಕು. ಚೈನ್ ಹತ್ರ ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಅಂತಂದರು. ಅಲ್ಲಿ ತನಕ ಏನು ಮಾಡೋದು ಅಂತ ಅಲ್ಲಿರೋ ಕಲೆಕ್ಷನ್ಸ್ನ ನೋಡ್ತಾ ಇದ್ದೆ. ಚಾಂದ್ ಬಾಲಿ ಇಯರಿಂಗ್ಸು ತುಂಬಾ ಅಟ್ರಾಕ್ಟಿವ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಜಸ್ಟ್ ಟೆನ್ ಗ್ರಾಮ್ಸಲ್ಲಿ ಅಷ್ಟು ದೊಡ್ಡದಾಗಿ ಬಂದಿತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯಾರು ಆರ್ಡರ್ ಕೊಟ್ಟು ಮಾಡಿಸಿರೋದಂತೆ. ಸೊ ಲಾಂಗ್ ನೆಕ್ಲೆಸ್ ಮತ್ತು ಅದನ್ನು ಸೆಟ್ಟಾಗಿ ಒಂದೇ ಥರ ಕಾಸ್ಟ್ ಡಿಸೈನಲ್ಲಿ ಮಾಡಿಸಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂಗಡಿಯವರು ಕೂಡ ಹಾಕೊಂಡು ನೋಡಿ ಚೆನ್ನಾಗಿ ಕಾಣಿಸುತ್ತೆ ಅಂತೆಲ್ಲ ಹೇಳ್ತಿದ್ರು. ಹಾಕೊಂಡು ನೋಡಿಕೊಂಡು ಈ ರೀತಿ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಸೊ ಅಲ್ಲಿಂದ ನನಗೊಂದು ಮಾಸ್ಕ್ ಬೇಕಿತ್ತು, ಹಾಗಾಗಿ ಮಾಸ್ಕ್ ಕೂಡ ತಗೊಂಡು ಬಾಕಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಮನೆಗೆ ಬಂದೆ. ಮನೆಗೆ ಬರ್ತಾ ಚೌ ಚೌ ಬೋಂಡ ತೊಗೊಂಡು ಬಂದಿದ್ವಿ. ಸುಮಾರು ದಿನ ಆಗಿತ್ತು. ಸೊ ಈ ಆಯ್ಲಿ ಐಟಮ್ ತಿನ್ನಬಾರ್ದು ಅಂದ್ಕೊಂಡು ತಿಂತಾ ಇರಲಿಲ್ಲ, ಹಾಗಾಗಿ ತಗೊಂಡು ಬಂದ್ವಿ. ಸೊ ಈಗ ನೋಡ್ತಾ ಇರ್ಬೋದು, ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಕ್ವಿಕ್ಕಾಗಿ ಚಿಕನ್ ಗ್ರೇವಿ ರೆಸಿಪಿ ಇದು. ಸೊ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಖಾರದ ಪೌಡರ್, ಒಂದು ಸ್ಪೂನ್ ಸಾಂಬಾರು ಪೌಡರ್, ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಸ್ವಲ್ಪ ಒಂದು ಸ್ಪೂನಲ್ಲಿ ಕಾಲು ಸ್ಪೂನಷ್ಟು ಅರಶಿನ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಆನಿಯನ್ ಕಟ್ ಮಾಡಿ ಇಟ್ಟಿದ್ದೀನಿ. ದೊಡ್ಡ ಸೈಜ್ದು ಒಂದು ಆನಿಯನ್ನು, ಒಂದು ಟೊಮೊಟೊ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಟಿರೋದನ್ನ ಅದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಅದೆಲ್ಲ ಹಾಕೊಂಡ ನಂತರ ಮೊಸರು ಕೂಡ ಹಾಕಬೇಕಾಗುತ್ತೆ. ಒಂದು ಒಂದು ಬೌಲಲ್ಲಿ, ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ನಷ್ಟು ನಾನು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊಸರನ್ನ ಹಾಕ್ಕೊಂಡು ಈಗ ಎಲ್ಲ ಚಿಕನ್ ಜೊತೆ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಎಲ್ಲವೂ ಚಿಕನ್ ಜೊತೆ ಸೇರಬೇಕು, ಚೆನ್ನಾಗಿ ಹಿಡಿಬೇಕು. ಸೊ ಆ ರೀತಿ ಚೆನ್ನಾಗಿ ಕೈಯಲ್ಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಚಿಕನ್ ಗ್ರೇವಿ, ಚಿಕನ್ ಫ್ರೈ ಅಂತಲೇ ಹೇಳ್ಬೋದು. ಯಾವತ್ತು ಮಾಡಿಲ್ಲ ಅಂತ ಅಂದರೆ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬಾ ಸಿಂಪಲ್ ಆಗಿ ಮಾಡ್ಬೋದು ಅಂತ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ, ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಬೇಕು ಅಂತ ಅನಿಸಿದ್ರೆ, ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಈಗ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ, ಎಲ್ಲನೂ ಚೆನ್ನಾಗಿ ಹಿಡಿಬೇಕು ಸೊ ಚಿಕನ್ಗೆ. ಸೊ ಈಗ ನೋಡ್ತಾ ಇರ್ಬೋದು, ಎಲ್ಲವೂ ಈ ರೀತಿ ಕಲಸಿ ಈಗ ಅದನ್ನು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಡೋಣ. ಅಷ್ಟರಲ್ಲಿ ನಾವು ಇನ್ನೊಂದು ಬೇಕಾಗಿರೋವಂಥದ್ದನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು, ಅಲ್ಲಿ ಬಾದಾಮಿ, ಗೋಡಂಬಿ, ಎರಡು ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲನೂ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಮಿಕ್ಸಿಗೆ ಹಾಕ್ಕೊಂಡು ಕಾಯಿ ತುರಿ ಇದನ್ನೆಲ್ಲವನ್ನು ಮಿಕ್ಸಿಗೆ ಹಾಕ್ಕೊಂಡು ಗಸಗಸೆ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಬೇಕು. ರುಬ್ಕೊಂಡ ನಂತರ ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅಲ್ಲ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದು ಫ್ರೈ ಆಗಿರೋದ್ರಿಂದ ಜಾಸ್ತಿ ಏನು ನೀರನ್ನು ಹಾಕಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಏನು ಜೀರಿಗೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಪಲಾವ್ ಎಲೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಹಾಗೆ ಒಗ್ಗರಣೆ ರೆಡಿ ಆದಮೇಲೆ ನಾವು ಏನು ಕಲಸಿ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ವಿ ನೋಡಿ ಚಿಕನ್ನು, ನಾನು ತೊಗೊಂಡಿರೋದು ಬಾಯ್ಲರ್ ಚಿಕನ್ನು, ಅದನ್ನೆಲ್ಲ ಹಾಕ್ಕೊಂಡು ಅದಿನ್ನೇನು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಬೆಂದಿದೆ ಅನ್ಬೇಕಾದ್ರೆ ಅದಕ್ಕೆ ನಾವು ರುಬ್ಬಿಟ್ಟಿರೋವಂಥದ್ದನ್ನೆಲ್ಲ ಹಾಕ್ಕೊಂಡು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಚಿಕನ್ ಗ್ರೇವಿ ರೆಡಿ ಆಗುತ್ತೆ, ಚಿಕನ್ ಫ್ರೈ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ನೆಕ್ಸ್ಟ್ ಬಂದು ಇವತ್ತು ಮಾರ್ನಿಂಗು, ನಿನ್ನೆ ಮಾರ್ನಿಂಗೇ ನಾವು ಹಿರಿಯೂರ್ಗೆ ಹೋಗೋಕೆ ಮುಂಚೆನೇ ನಮಗೆ ಹೊಲದಲ್ಲಿ ಕೆಲಸ ಇತ್ತು, ಲೇಬರ್ಸ್ಗಳು ಬರೋಕ್ಕಿತ್ತು. ಆದರೂ ಲೇಬರ್ಸ್ ಬರಲ್ಲ ಅಂದರು ಬೆಳಗ್ಗೆ ಎದ್ಮೇಲೆ. ಸೊ ಹಾಗಾಗಿ ಇವತ್ತು ಹೆಂಗಿದ್ರು ದಿನ ಏನು ಕೆಲಸ ಇಲ್ಲ ಅಂದ್ಕೊಂಡು ಅಮ್ಮ ಕರ್ಕೊಂಡೋದ್ರು ಹಿರಿಯೂರಿಗೆ. ಸೊ ನೆಕ್ಸ್ಟ್ ಡೇ ಲೇಬರ್ಸ್ ಬಂದಿದ್ದರು, ಹಾಗಾಗಿ ಅಮ್ಮ ಅಡುಗೆ ಮಾಡ್ತಾಯಿದ್ರು. ಅವ್ರಿಗೆಲ್ಲ ಬಸ್ ಸಾಂಬಾರು, ನುಗ್ಗೆ ಸೊಪ್ಪು ಬಸ್ ಸಾಂಬಾರನ್ನ ರೆಡಿ ಮಾಡ್ತಾಯಿದ್ರು ಬೆಳಗ್ಗೆ ಬೆಳಗ್ಗೆನೇ ಎದ್ದು. ಇವತ್ತು ಹೊಲದಲ್ಲಿ ಸ್ವಲ್ಪ ಕೆಲಸ ಇದೆ, ಹೋಗ್ಬೇಕು, ಹೋಗ್ತಾರೆ, ಹಾಗಾಗಿ ಲೇಬರ್ಸ್ ಎಲ್ಲ ಇದ್ದಾರೆ, ಅವ್ರಿಗೆಲ್ಲ ಅಡುಗೆನ ಮಾಡ್ತಾಯಿದ್ರು. ಸ್ವಲ್ಪ ಬಟ್ಟೆಗಳಿತ್ತು ಮಡಿಸೋದು, ನಾನು ಕೂಡ ಬೆಳಗ್ಗೆ ಎದ್ದು ಅಮ್ಮ ಆಲ್ರೆಡಿ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿ ಮಾಡ್ತಾಯಿದ್ರು. ಸೊ ನಾನು ಕೂಡ ಬಟ್ಟೆ ಎದ್ದ ತಕ್ಷಣ ಬಟ್ಟೆನ ಮಡಿಸ್ತಾಯಿದ್ದೆ. ಆಮೇಲೆ ನಾನು ಲೈಕ್ ಸ್ವಲ್ಪ ಹೊತ್ತಾದಮೇಲೆ ಮಧ್ಯಾಹ್ನದ ಮೇಲೆ ಅಂದರೆ ಕೆಲಸ ನಡೆಯಲ್ಲ, ಹಾಗಾಗಿ ಬೆಳಗ್ಗೆನೇ ಎದ್ದ ತಕ್ಷಣ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಈಗ ಲೇಬರ್ಸ್ಗಳನ್ನ ಕಳಿಸ್ತೀನಿ, ಕಳಿಸ್ಬಿಟ್ಟು ಬರ್ತೀನಿ, ಸೊಪ್ಪಿಟ್ಟಿದ್ದೀನಿ ನೋಡ್ಕೋ ಅಂತ ಹೇಳಿ ಹೊರಟರು. ಹಾಗಾಗಿ ಅದನ್ನು ಕೂಡ ಈಗ ಬೆಂದಿದೆಯಾ ಇಲ್ಲ ಅಂತ ನೋಡ್ತಾ ಇದ್ದೆ. ಸೊ ಅಷ್ಟರಲ್ಲಿ ಬಂದರು. ಮತ್ತೆ ಬಂದು ನಾನು ಬಟ್ಟೆ ಎಲ್ಲ ಮಡಚಿ ಇಟ್ಕೊಳ್ತಾ ಇದ್ದೀನಿ. ಸೊ ಬಟ್ಟೆ ಬೇಗ ಬೇಗ, ಇವತ್ತು ಗುರುವಾರ ಬೇರೆ, ಹಾಗಾಗಿ ಬಟ್ಟೆ ಎಲ್ಲ ಮಡಚ್ಕೊಂಡು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೂಜೆ ಬೇರೆ ಮಾಡಬೇಕು. ಸೊ ಅಷ್ಟರಲ್ಲಿ ಅದೆಲ್ಲ ಆಯಿತು. ಅಮ್ಮ ಲೇಬರ್ಸ್ಗೆಲ್ಲ ಊಟ ತೊಗೊಂಡು ಹೊಲ್ದ ಹತ್ರ ಹೋದರು, ಅಡುಗೆ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಕೊಂಡು ತೊಗೊಂಡೋದ್ರು. ಅದೆಲ್ಲ ಆದಮೇಲೆ ನಾನು ಈಗ ಅವರೆಲ್ಲ ಬಿಟ್ಟಿರೋದನ್ನ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೆಲ ಗಿಲ ಎಲ್ಲ ವಾಶ್ ಮಾಡಿಕೊಂಡು ಪೂಜೆ ಮಾಡಬೇಕು. ಸೊ ಹಾಗಾಗಿ ಈಗ ಎಲ್ಲ ಪಾತ್ರೆಗಳೆಲ್ಲ ಇತ್ತು. ಸೊ ಹಾಗಾಗಿ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ವಾಶ್ ಮಾಡ್ಕೊಳ್ತಾ ಇದ್ದೀನಿ.
ನನಗೂ ಕೂಡ.
ಬೆರಳು ನೋವಾಗಿರೋದ್ರಿಂದ ಈ ಥರ ಪಾತ್ರೆ ವಾಶ್ ಮಾಡೋದು ಅದೆಲ್ಲನೂ ನೀರಲ್ಲಿ ಆಡಿದ್ರೆ ಜಾಸ್ತಿ ಅದು ಪೇಯ್ನ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನೇನು ರೆಗ್ಯುಲರಾಗಿ ಲೈಕ್ ಮಾಡಲ್ಲ, ನನಗೆ ಕೈ ಬೆರಳು ತುಂಬಾ ನೋವಾಗ್ಬಿಡುತ್ತೆ. ಸೊ ಹಾಗಾಗಿ ಅದರಲ್ಲೂ ಈಗ ಬೇರೆ ಹಾಸ್ಪಿಟಲ್ ತೋರಿಸ್ಕೊಂಡ್ಮೇಲೆ ಒಂದು ಫೋರ್ ಟು ಫೈವ್ ಟೈಮ್ಸ್ ಅದನ್ನು ಆಯಿಲ್ ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನು ಹಚ್ಕೊಳ್ಳಿ ಅಂತ ಬೇರೆ ಹೇಳಿದ್ದಾರೆ. ಸೊ ಆದರೆ ಅಮ್ಮ ಏನಾದರೂ ಈ ರೀತಿ ಹೊಲದಲ್ಲಿ ಲೇಬರ್ಸ್ ಏನಾದರೂ ಬಂದಿದ್ದರೆ ಹೊಲ್ದ ಹತ್ರ ಒಬ್ಬ ಊಟನ ತೊಗೊಂಡು ಹೋದರೆ. ಸೊ ಈ ಥರ ಕೆಲಸಗಳಿದ್ದರೆ ಮಾಡಿಕೊಡ್ತೀನಿ. ಸೊ ಯಾಕಂದರೆ ಅದು ತುಂಬಾ ನೋವು ಬಂದುಬಿಡುತ್ತೆ ನನಗೆ, ಡಸ್ಟು ಮತ್ತು ನೀರು ಈ ಥರ ಎಲ್ಲ ಬೆರಳಿಗೆ ಅದು ಬೆರಳಿಗೆ ತಗಲು ಬಿಟ್ಟರೆ ತುಂಬಾ ನೋವಾಗುತ್ತೆ. ಕೆಲವೊಂದು ಸರಿ ಏನು ಮಾಡೋಕ್ಕೆ ಆಗಲ್ಲ, ಅಷ್ಟು ನೋವಾಗ್ಬಿಡುತ್ತೆ. ಸುಮ್ಮನೆ ಇದ್ಕೊಂಡ್ರೂ ಕೂಡ ಅಷ್ಟು ನೋವಾಗ್ಬಿಡುತ್ತೆ. ಸೊ ಹಾಗಾಗಿ ಈಗ ಮತ್ತೆ ಕೂಡ ಬನ್ನಿ ಅಂತ ಹೇಳಿದ್ದಾರೆ. ಈಗ ಕೂಡ ಟ್ಯಾಬ್ಲೆಟ್ಸು ಮತ್ತು ಆಯಿಂಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ಅದು ಮುಗಿದ್ಮೇಲೆ ಮತ್ತೆ ಬನ್ನಿ ಅಂತ ಹೇಳಿದ್ದಾರೆ. ಮತ್ತೆ ಕೂಡ ಹೋಗಬೇಕು, ತೋರಿಸ್ಕೊಂಡು ಬರಬೇಕು. ಎಷ್ಟು ದಿನದಿಂದ ನಾನು ಕರೆಕ್ಟಾಗಿ ಅವ್ರು ಕೊಟ್ಟಿದ್ದನ್ನ ಯಾವತ್ತೂ ಫಾಲೋನೇ ಮಾಡಿಲ್ಲ. ಬಟ್ ಈ ಟೈಮ್ ಕರೆಕ್ಟಾಗಿ ಫಾಲೋ ಮಾಡಬೇಕು, ಯಾಕಂದರೆ ನನಗೆ ಅಲ್ವಾ ಪೇಯ್ನ್ ಬರೋದು. ಸೊ ಹಾಗಾಗಿ ಅಷ್ಟರಲ್ಲಿ ಅದೆಲ್ಲ ಮಾಡೋ ಅಷ್ಟರಲ್ಲಿ ಮತ್ತೆ ಕಾಫಿ ಟೀ ಟೈಮ್ ಬಂತು. ಟೀ ಟೈಮ್ ಆಯಿತು. ಅವ್ರಿಗೆಲ್ಲ ಲೇಬರ್ಸ್ಗೆಲ್ಲ ಟೀ ಎಲ್ಲ ತೊಗೊಂಡೋಗ್ಬೇಕಲ್ಲ. ಸೊ ಹಾಗಾಗಿ ಅಪ್ಪ ಕೂಡ ಮನೆ ಹತ್ರ ಬಂದರು. ಬಂದುಬಿಟ್ಟು ಈಗ ನಾನು ಕೂಡ ಎಲ್ಲ ವಾಶ್ ಮಾಡೋದೆಲ್ಲ ಆಯಿತು. ಹಾಗೆ ಟೀನ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಟೂ ಕೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ಎಲ್ರಿಗೂ ನನ್ನ ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಯೂಟ್ಯೂಬ್ ಫ್ಯಾಮಿಲಿಗೆ thank you thank you so much ಅಂತ ಹೇಳ್ತೀನಿ. ತುಂಬ ಹೃದಯದ ತುಂಬ ಹೃದಯದ ಧನ್ಯವಾದಗಳು ನಿಮ್ಮೆಲ್ರಿಗೂ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ತನಕ ಸಪೋರ್ಟ್ ಮಾಡ್ತಾ ಇದ್ದೀರಾ, ನನ್ನ ಎರಡು ಸಾವಿರ ಜನ ಫ್ಯಾಮಿಲಿ ಏನಿದ್ದಾರೆ ಯೂಟ್ಯೂಬ್ ಫ್ಯಾಮಿಲಿ, ಎಲ್ರಿಗೂ ಲವ್ you all ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು ನನಗೂ ಕೂಡ. ಎಲ್ರಿಗೂ thank you once again ಅಂತ ಹೇಳ್ತಾ ಈಗ ಟೀ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಅಪ್ಪ ಕೂಡ ತೊಗೊಂಡು ಹೋಗ್ತಾರೆ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನೀವು ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Love you all, take care, bye bye.